Garuda Express, an international courier service.
ಅಭಿನಯ ಚಕ್ರವರ್ತಿ kiccha sudeep ಅಭಿಮಾನಿಗಳ ಪಾಲಿಗೆ ಆರಾಧ್ಯ ದೈವ. ಬರೀ ಹೆಸರಿಗೆ ಮಾತ್ರ ಆರಾಧ್ಯ ದೈವ ಅಲ್ಲ, kiccha sudeep ರವರನ್ನ ಸ್ವತಃ ದೇವರಂತೆ ಪೂಜಿಸುವ ಅಪ್ಪಟ ಭಕ್ತರು ಕೂಡ ಇದ್ದಾರೆ. ಬೆಳ್ಳಿ ಪರದೆ ಮೇಲೆ kiccha sudeep ರವರ ನಟನೆ ನೋಡಿ ಫಿದಾ ಆಗಿರುವವರು ಅಸಂಖ್ಯಾತ ಅಭಿಮಾನಿಗಳ ಪೈಕಿ ಕುಮಾರ್ ಗಂಗಾಧರ ಎಂಬುವವರು ಒಬ್ರು. ನಲ್ಲ ಸುದೀಪ್ ಮೇಲೆ ಅಪಾರ ಅಭಿಮಾನ ಹೊಂದಿರುವ ಕುಮಾರ್ ಗಂಗಾಧರ್ ಸುದೀಪ್ ಬಗ್ಗೆ ಬರೆದಿರುವ ಅಭಿಮಾನದ ಕವಿತೆ ಇದು. ನಿನ್ನಲ್ಲಿ ಕಿಚ್ಚು ಇದೆ, ದೀಪವೂ ಇದೆ, ತಲೆ ಎತ್ತಿ ನಿಂತರೆ ನೀ ಆಗಸದೆತ್ತರ, ತಲೆ ತಗ್ಗಿಸಿದರೆ ಭೂಮಿಗೆ ಹತ್ತಿರ, ಕರುಣೆಯ ಕಟ್ಟೆ ಒಡೆದರೆ ನೀನೊಬ್ಬ ಕರುಣಾಮಯಿ, ಕ್ರೋಧದಿ ಗುಡುಗಿದರೆ ಜ್ವಾಲಾಮುಖಿ. ನಿನ್ನಲ್ಲಿ ಕಿಚ್ಚು ಇದೆ, ದೀಪವೂ ಇದೆ, ತಲೆ ಎತ್ತಿ ನಿಂತರೆ ನೀ ಆಗಸದೆತ್ತರ, ತಲೆ ತಗ್ಗಿಸಿದರೆ ಭೂಮಿಗೆ ಹತ್ತಿರ, ಕರುಣೆಯ ಕಟ್ಟೆ ಒಡೆದರೆ ನೀನೊಬ್ಬ ಕರುಣಾಮಯಿ, ಕ್ರೋಧದಿ ಗುಡುಗಿದರೆ ಜ್ವಾಲಾಮುಖಿ. ಉದ್ದವಾದ ಕೈಗಳಲ್ಲಿ ನೀ ಬಾಚಿ ಅಪ್ಪಿದೆ ಎಷ್ಟೋ ಜನರನ್ನ, ಉದ್ದವಾದ ಕೈಗಳಲ್ಲಿ ನೀ ಬಾಚಿ ಅಪ್ಪಿದೆ ಎಷ್ಟೋ ಜನರನ್ನ, ದಾರಿಯ ಕಾಣದೆ ಗೊಂದಲದಿ ಸಿಲುಕಿದವರಿಗೆ ನೀ ದೃಷ್ಟಿಯಾದೆ, ನಿನ್ನ ಸಾಧನೆಯ ಗುರಿಯನ್ನ ಮುಡಿಗೇರಿಸಿಕೊಳ್ಳದೆ ಸಾಮಾನ್ಯರಲ್ಲಿ ಸಾಮಾನ್ಯನಾದೆ. ಅಭಿನಯ ಚಕ್ರವರ್ತಿ ನೀನೆನ್ನುವವರು ಜನರು, ಅಭಿನಯ ಚಕ್ರವರ್ತಿ ನೀನೆನ್ನುವರು ಜನರು, ಇಲ್ಲ ನಾನಿನ್ನು ಕಲಿಕೆಯ ಹುಡುಗನೆಂದು ನೀನೆನ್ನುವೆ, ಹೊಸ ಹೊಸ ಪಾತ್ರಗಳಲ್ಲಿ ನಮ್ಮನ್ನು ರಂಜಿಸುತ್ತಿರುವೆ, ಕರುನಾಡಿನ ಪಾಲಿಗೆ ನೀನೆಂದೂ ನಂದಾದೀಪ, ನಮ್ಮೆಲ್ಲರ ಕಿಚ್ಚ ಸುದೀಪ. ಹೀಗೆ ಕುಮಾರ್ ಗಂಗಾಧರ ಅವರು ಬರೆದಿರುವ ಈ ಕವಿತೆಯನ್ನ kiccha sudeep ಅಭಿಮಾನಿಗಳು ಟ್ವಿಟರ್ನಲ್ಲಿ ಶೇರ್ ಮಾಡಿ ಎಂಜಾಯ್ ಮಾಡ್ತಾ ಇದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.